ವೀಕ್ಷಕರೇ, ಭಾರತ ದೇಶದಲ್ಲಿ ಸೋಡಾ ಇಲ್ಲ ಅಂದರೆ ಹೋಟೆಲ್ ಇಲ್ಲ, ಸೋಡಾ ಇಲ್ಲ ಅಂದರೆ ಆಹಾರವೂ ಇಲ್ಲ. ಶೇಕಡ ನೂರು ಪರ್ಸೆಂಟ್ ಹೋಟೆಲ್ಗಳು ಸೋಡಾ ಇಲ್ಲ ಅಂದ್ರೆ ಹೋಟೆಲ್ ಬಾಗಿಲೇ ತೆರೆಯೋದಿಲ್ಲ. ದೋಸೆ ಆಗಲಿ, ಪೂರಿ ಆಗಲಿ, ಇಡ್ಲಿ ಆಗಲಿ, ಅಷ್ಟೇ ಯಾಕೆ ಹೋಟೆಲಲ್ಲಿ ಉಪ್ಪಿಟ್ಟಿಗೂ ಸೋಡಾ ಹಾಕುತ್ತಾರೆ, ಅನ್ನ ಮಾಡೋದಕ್ಕೂ ಸೋಡಾ ಹಾಕುತ್ತಾರೆ. ಅದಕ್ಕೆ ಹೇಳಿದ್ದು ವೀಕ್ಷಕರೇ, ಸೋಡಾ ಇಲ್ಲ ಅಂದ್ರೆ ಹೋಟೆಲ್ ಉದ್ಯಮ ಇಲ್ಲ ಅಂತ. ಪ್ರತಿದಿನ ಸಾವಿರಾರು ಕೋಟಿ ವ್ಯವಹಾರ ಮಾಡುವ ಈ ಅಡಿಗೆ ಸೋಡಾ ಕಾರ್ಖಾನೆಯಲ್ಲಿ ಹೇಗೆ ತಯಾರು ಮಾಡುತ್ತಾರೆ ನೋಡಿ. ಈ ವಿಡಿಯೋ ನೋಡಿದ ಮೇಲೆ ಸೋಡಾ ಹಾಕಿದ ಪದಾರ್ಥ ಯಾಕೆ ತಿನ್ನಬಾರದು ಎಂಬ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ವೀಕ್ಷಕರೇ, ನನ್ನ ಹೆಸರು Sudhindra. Goli inside hit YouTube channel ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಅಡುಗೆ ಸೋಡಾ ಮಾಡಲು ಬೇಕಿರುವ ಮೊದಲ ಪದಾರ್ಥ ಅಂದರೆ ಸೋಡಿಯಂ ಕ್ಲೋರೈಡ್. ಸೋಡಿಯಂ ಕ್ಲೋರೈಡ್ ಅಲ್ಲಿ ಎರಡು ಪದಾರ್ಥ ಮಾಡಬಹುದು, ಒಂದು ಉಪ್ಪು, ಮತ್ತೊಂದು ಅಡಿಗೆ ಸೋಡಾ. ಈ ಸೋಡಿಯಂ ಕ್ಲೋರೈಡ್ ಕೆಮಿಕಲ್ ಸಮುದ್ರದ ನೀರಿನಲ್ಲಿ ಸಿಗುತ್ತೆ. ಸಮುದ್ರದ ನೀರನ್ನು ಒಂದು ದೊಡ್ಡ ಖಾಲಿ ಪ್ರದೇಶದಲ್ಲಿ ಹಾಕಲಾಗುತ್ತೆ. ಇದಕ್ಕೋಸ್ಕರ ಖಾಲಿ ಪ್ರದೇಶವನ್ನು ಕಂಪಾರ್ಟ್ಮೆಂಟ್ ರೀತಿಯಲ್ಲಿ ತಯಾರು ಮಾಡಿರುತ್ತಾರೆ. ಈ ಕಂಪಾರ್ಟ್ಮೆಂಟ್ ಅಲ್ಲಿ ಸಮುದ್ರದ ನೀರನ್ನು ಏಳು ದಿನಗಳ ಕಾಲ ಹಾವಿಯಾಗಲು ಬಿಡುತ್ತಾರೆ. ಕಂಪಾರ್ಟ್ಮೆಂಟ್ ಅಲ್ಲಿ ಇರುವ ಸಮುದ್ರದ ನೀರು ಸಂಪೂರ್ಣವಾಗಿ ಹಾವಿಯಾದ ಬಳಿಕ ಸೋಡಿಯಂ ಕ್ಲೋರೈಡ್ ಸಿಗುತ್ತೆ. ಗುಣಮಟ್ಟ ಇರುವ ಸೋಡಿಯಂ ಕ್ಲೋರೈಡ್ ಅನ್ನು ಉಪ್ಪು ಮಾಡಲು ಕಳಿಸುತ್ತಾರೆ. ಗುಣಮಟ್ಟ ಇಲ್ಲದ ಸೋಡಿಯಂ ಕ್ಲೋರೈಡ್ ಅನ್ನು ಅಡಿಗೆ ಸೋಡಾ ಮಾಡಲು ಕಾರ್ಖಾನೆಗೆ ಕಳಿಸುತ್ತಾರೆ. ಗುಣಮಟ್ಟ ಇಲ್ಲದ ಸೋಡಿಯಂ ಕ್ಲೋರೈಡ್ ಅನ್ನು ಯಾರು ಬಳಸುವಂತಿಲ್ಲ. ಇದು ಯಾವ ವಿಷಕ್ಕೂ ಕಮ್ಮಿ ಇಲ್ಲ. ಈ ವಿಷದ ಸೋಡಿಯಂ ಕ್ಲೋರೈಡ್ ಇಂದ ಅಡಿಗೆ ಸೋಡಾ ಆಗೋದಕ್ಕೆ ಫ್ಯಾಕ್ಟರಿಯಲ್ಲಿ ಇರುವ ಕೆಮಿಕಲ್ ಬ್ಯಾರೆಲ್ಗೆ ಕಳಿಸಲಾಗುತ್ತೆ. ಇದನ್ನು ಕೆಮಿಕಲ್ ಟ್ಯಾಂಕ್ ಅಂತಾನೂ ಕರೆಯುತ್ತಾರೆ. ಈ ಕೆಮಿಕಲ್ ಟ್ಯಾಂಕಿಗೆ ನೀರಿನ ಮುಖಾಂತರ sodium sulphate, sodium bicarbonate, acid salt, tartrate acid, phosphate acid, sodium aluminium sulphate, amino acid ಎಂಟು ರೀತಿಯ ಕೆಮಿಕಲ್ ಅನ್ನು ಹಾಕುತ್ತಾರೆ. ಇಷ್ಟೊಂದು ಕೆಮಿಕಲ್ ಹಾಕಿದ ಮೇಲೆ ಎಂಟು ಗಂಟೆಗಳ ಕಾಲ ನಿರಂತರವಾಗಿ ಮಿಕ್ಸಿಂಗ್ ಮಾಡುತ್ತಾರೆ. ಮಿಕ್ಸಿಂಗ್ ಆದ ಮೇಲೆ ದೊಡ್ಡ ದೊಡ್ಡ ಫ್ಯಾಕ್ಟರಿ ಕಂಟೈನರ್ಗಳಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಸ್ಟೋರ್ ಮಾಡುತ್ತಾರೆ. ಇಪ್ಪತ್ತೊಂದು ದಿನಗಳಾದ ಮೇಲೆ ವಿಷಕಾರಿ ಸೋಡಿಯಂ ಕ್ಲೋರೈಡ್ ಸೋಡಾ ಆಗಿ ಹೊರಗಡೆ ಬರುತ್ತೆ. ಹೀಗೆ ಹೊರಗಡೆ ಬಂದ ಸೋಡಾವನ್ನು ಪ್ಯಾಕ್ ಮಾಡಿ ಮಾರಾಟಕ್ಕೆ ತೆಗೆದುಕೊಂಡು ಹೋಗುತ್ತಾರೆ. ವೀಕ್ಷಕರೇ, ನಿಮಗೆ ಗೊತ್ತಾಯಿತು ಅಲ್ವಾ ಸೋಡಾಗೆ ಎಷ್ಟು ರೀತಿಯ ಕೆಮಿಕಲ್ ಹಾಕುತ್ತಾರೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಕೆಮಿಕಲ್ ಹಾಕಿ ಮಾಡುವ ಏಕೈಕ ಪದಾರ್ಥ ಅಂದರೆ ಅದು ಸೋಡಾ. ಪ್ರತಿಯೊಬ್ಬರು ಹೇಳೋದು ಸೋಡಾ ಹಾಕಿದ ಪದಾರ್ಥ ಅತಿ ಹೆಚ್ಚು ತಿನ್ನಬಾರದು. ಸೋಡಾ ತಿಂದರೆ ಏನಾಗುತ್ತೆ ಎಂಬ ಪ್ರಶ್ನೆಗೆ ಉತ್ತರ ತೋರಿಸುತ್ತೇನೆ ನೋಡಿ. ಪ್ರತಿನಿತ್ಯ ಹೊರಗಡೆ ಆಹಾರ ನೀವು ಹೆಚ್ಚು ತಿಂದರೆ, ಅದರಲ್ಲೂ ಬೇಕರಿ ಪದಾರ್ಥ ಮತ್ತು ಪಾನಿಪುರಿ, ನೂರು ಕೆಜಿಯಷ್ಟು ಪೂರಿ ಮಾಡೋದಕ್ಕೆ ಮೂರರಿಂದ ಐದು ಕೆಜಿಯಷ್ಟು ಸೋಡಾ ಬೆರೆಸಲಾಗುತ್ತೆ. ಪ್ರತಿದಿನ ನೀವು ಹೊರಗಡೆ ಆಹಾರ ತಿಂದರೆ ಅದರಲ್ಲಿ ಹಾಕಿರುವ ಸೋಡಾ ನಿಮ್ಮ ದೇಹದಲ್ಲಿ ಸೇರಿಕೊಳ್ಳುತ್ತೆ. ನಿಮ್ಮ ದೇಹದಲ್ಲಿ ಸೇರಿಕೊಂಡ ಸೋಡಾ ಶೇಕಡ ಅರವತ್ತೆಂಟು ಪರ್ಸೆಂಟ್ ಮಾತ್ರ ಜೀರ್ಣಕ್ರಿಯೆ ಆಗುತ್ತೆ. ಇನ್ನುಳಿದ ಮೂವತ್ತೆರಡು ಪರ್ಸೆಂಟ್ ಜೀರ್ಣಕ್ರಿಯೆ ಆಗದೆ ನಿಮ್ಮ ದೇಹದಲ್ಲಿ ಹಾಗೆ ಉಳಿಯುತ್ತೆ. ಶೇಖರಣೆ ಆದ ಸೋಡಾ ದೇಹದಲ್ಲಿ ಇರುವ ಕೊಬ್ಬಿನ ಕೋಶ ಅಂದರೆ ಫ್ಯಾಟ್ ಸೆಲ್ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಪ್ರತಿದಿನ ನಿಮ್ಮ ದೇಹದ ಬೊಜ್ಜು ಹೆಚ್ಚಾಗುತ್ತಾ ಹೋಗುತ್ತೆ.
ಐದರಿಂದ ಏಳು ವರ್ಷದಲ್ಲಿ ಹದಿನೈದರಿಂದ ಇಪ್ಪತ್ತು ಕೆಜಿಯಷ್ಟು ದೇಹದ ತೂಕ ಹೆಚ್ಚಾಗುತ್ತಾ ಹೋಗುತ್ತೆ. ದೇಹದ ಬೊಜ್ಜು ಇಷ್ಟೊಂದು ಹೆಚ್ಚಾದರೆ ನಿಮಗೆ ಗೊತ್ತು ವೀಕ್ಷಕರೇ, ಎಷ್ಟು ಸಮಸ್ಯೆಗಳು ಹುಟ್ಟಿಕೊಳ್ಳುತ್ತೆ. ಖಂಡಿತವಾಗಿಯೂ ನಿಮಗೆ ಗೊತ್ತಾಗಲು ಸಾಧ್ಯವೇ ಇಲ್ಲ ದೇಹದಲ್ಲಿ ಬೊಜ್ಜು ಯಾಕೆ ಹೆಚ್ಚಾಗುತ್ತಿದೆ ಎಂದು. ಮತ್ತೊಂದು ಅಪಾಯ ಅಂದ್ರೆ ಹೀಗೆ ಶೇಖರಣೆಯಾದ ಸೋಡಾ ಕೇವಲ ನಿಮ್ಮ ದೇಹದ ಬೊಜ್ಜನ್ನು ಹೆಚ್ಚಿಸಲ್ಲ, ಈ ಸೋಡಾ ನಿಮ್ಮ ದೇಹದಲ್ಲಿ ಕಿಡ್ನಿ ಸ್ಟೋನ್ ಸಮಸ್ಯೆ ಸೃಷ್ಟಿ ಮಾಡುತ್ತೆ. ಭಾರತ ದೇಶದಲ್ಲಿ ಕಿಡ್ನಿ ಸ್ಟೋನ್ ಸಮಸ್ಯೆ ಪ್ರತಿದಿನ ವೇಗವಾಗಿ ಬೆಳೆಯುತ್ತಿದೆ. ಇದಕ್ಕೆಲ್ಲ ಕಾರಣ ಸೋಡಾ. ನೀವು ಸೇವಿಸುವ ಪದಾರ್ಥವನ್ನು ಈ ಸೋಡಾ ಜೀರ್ಣಕ್ರಿಯೆ ಆಗದಂತೆ ತಡೆಯುತ್ತೆ. ಪದಾರ್ಥದಲ್ಲಿ ಇರುವ ಪೌಷ್ಟಿಕಾಂಶವನ್ನು ಸೋಡಾ ಸರ್ವನಾಶ ಮಾಡುತ್ತೆ. ಇದರಿಂದ ಕಿಡ್ನಿ ಸ್ಟೋನ್ ಸಮಸ್ಯೆ ಹುಟ್ಟಿಕೊಳ್ಳುತ್ತೆ. ಮನೆಯಲ್ಲಿ ಮಾಡಿದ ಆಹಾರದಲ್ಲಿ ಆರೋಗ್ಯ ಕಾಳಜಿ ಇರುತ್ತೆ, ಹೊರಗಡೆ ಮಾಡಿದ ಆಹಾರದಲ್ಲಿ ಕೇವಲ ಬಿಸ್ನೆಸ್ ಇರುತ್ತೆ ವೀಕ್ಷಕರೇ. ಮೆಡಿಕಲ್ ರಿಸರ್ಚ್ ಹೇಳುವ ಪ್ರಕಾರ ಒಂದು ಸಲ ನೂರು ಗ್ರಾಂ ಸೋಡಾ ಹಾಗೆ ಸೇವನೆ ಮಾಡಿದರೆ ಮೂರು ನಿಮಿಷದಲ್ಲಿ ಸಾವು ಸಂಭವಿಸುತ್ತೆ. ತಿಂಗಳಿಗೆ ಒಂದು ಅಥವಾ ಎರಡು ಬಾರಿ ಹೊರಗಡೆ ಆಹಾರ ತಿಂದರೆ ಖಂಡಿತವಾಗಿಯೂ ಯಾವುದೇ ಸಮಸ್ಯೆ ಇಲ್ಲ. ಪ್ರತಿದಿನ ಹೊರಗಡೆ ಆಹಾರ ತಿನ್ನುವ ಅಭ್ಯಾಸವಿದ್ದರೆ ದಯವಿಟ್ಟು ಕಮ್ಮಿ ಮಾಡಿ. ನಿಮ್ಮ ವಯಸ್ಸು ಈಗ ಹದಿನೈದು. ಪ್ರತಿದಿನ ನೀವು ಹೊರಗಡೆ ಆಹಾರ ತಿನ್ನುತ್ತಾ ಬೆಳೆದರೆ ಮೂವತ್ತನೇ ವರ್ಷಕ್ಕೆ ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಶುರು ಆಗುತ್ತೆ, ಅಂದರೆ ಮಲಬದ್ಧತೆ ಸಮಸ್ಯೆ. ಒಂದು ಸಲ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಶುರುವಾದರೆ ಇಡೀ ದೇಹವೇ ಅಲ್ಲಾಡಿ ಹೋಗುತ್ತೆ. ವೀಕ್ಷಕರೇ, ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಬಂಧು ಮಿತ್ರರೊಂದಿಗೆ ಹಂಚಿಕೊಳ್ಳಿ. ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.